Hello everyone, welcome back to my channel. habba video ಹಾಕ್ತೀನಿ ಅಂತ ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ. ಈಗ ಹಬ್ಬಕ್ಕೆ ಪ್ರಿಪ್ರೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಇವತ್ತು habba ಶುಕ್ರವಾರ. ಇಲ್ಲಿ ತೋರಣ ಮತ್ತು ಚಪ್ರ ಕೂಡ ಹಾಕ್ತಿದ್ದಾರೆ ದೇವಸ್ಥಾನದ ಮುಂದ್ಗಡೆ. ಇವತ್ತಿಂದ habba ಸ್ಟಾರ್ಟ್ ಆಗುತ್ತೆ. ಇನ್ನು 4 ದಿನ habba ನಡೆಯುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಸಂಜೆ ಹಾಗೆ ಹೋಯಿತು, ಕಳಸ ತರೋ ಟೈಮ್ ಬಂದೇ ಬಿಡ್ತು. ಹಾಗೆ ನೆಂಟರು ಎಲ್ಲರೂ ಬಂದಿದ್ದರು. ಹಾಗೆ ಊರವ್ರು ಕೂಡ ಬಂದಿರ್ತಾರೆ. ಸಂಜೆ ಟೈಮು ಕಳಸ ತರೋದ್ರಿಂದ ಎಲ್ಲರೂ ಫ್ರೀಯಾಗಿರ್ತಾರಲ್ಲ, ಹಾಗಾಗಿ ದೇವಿ ನೋಡೋಕ್ಕೆ ಎಲ್ಲರೂ ಬಂದೇ ಬರ್ತಾರೆ. ದೇವಿ ಕಳಸ ಬರ್ತಾ ಇದೆ. ಇಲ್ಲೇ ಮೆರವಣಿಗೆ ಮಾಡಿಕೊಂಡು ಊರ ಮುಂದೆ ಪಕ್ಕದಲ್ಲೇ, ನಮ್ಮ ಮನೆ ಪಕ್ಕದಲ್ಲೇ ದೇವಸ್ಥಾನ ಇರೋದು, ಅಲ್ಲಿಗೆ ದೇವಿನ ಕೂರಿಸ್ತಾರೆ. ಹಾಗಾಗಿ ಭಜನೆ ಮಾಡಿಕೊಂಡು ದೇವಿನ ಕರ್ಕೊಂಡು ದೇವಿ ಮನೆಯೊಳಗೆ ಈಗ ಕರ್ಕೊಂಡು ಹೋಗ್ತಾರೆ. ಪ್ರತಿ ವರ್ಷ ಕೂಡ ಇದೇ ಥರ ಮಾಡೋದು. ಈ ವರ್ಷ ಕೂಡ ಹಾಗೆ ಮಾಡ್ತಿದ್ದಾರೆ. ಈಗ ದೇವಿನ ಕಳಸನ ಉತ್ಸವ ಮಾಡಿಕೊಂಡು ದೇವಿ ಮನೆಯೊಳಗೆ ಕರ್ಕೊಂಡೋಗಿ ಅಲ್ಲೇ ಅಲಂಕಾರ ಮಾಡ್ತಾರೆ ದೇವಿಗೆ. ಈ ವರ್ಷ ಕೂಡ ಹಾಗೇ ಮಾಡ್ತಿದ್ದಾರೆ. ಪ್ರತಿ ವರ್ಷ ಕೂಡ ಇದೇ ಥರ ಮಾಡ್ತಾರೆ. ಇಲ್ಲಿ ದೇವಿ ಕಳಸ ಕೂಡ ಇದೆ ನೋಡಿ. ನಿಮಗೂ ಕೂಡ ಇದೆ ನಮ್ಮ ಊರ habba ಯಾವ ಥರ ನಡೆಯುತ್ತೆ ಅಂತ ತಿಳಿಸೋಣ ಅಂದ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದೇ ಥರ ದೇವಿ ಕಳಸನ ಇಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ನಿಧಾನವಾಗಿ ಕರ್ಕೊಂಡು ಹೋಗ್ತಾರೆ. ತುಂಬ ದೂರ ಏನಿಲ್ಲ. ಇಲ್ಲೇ ಅರಳಿ ಮರ ಇದೆಯಲ್ಲ, ಅರಳಿ ಮರದ ಪಕ್ಕನೇ ಕೆರೆ ಇರೋದು. ದೇವಿ ಕೆರೆ ಅಂತಲೇ ಮಾಡಿಸಿರೋದು, ದೇವಿಗೋಸ್ಕರನೇ ನೀರು ತರೋದಕ್ಕೆ. ಹಾಗೆ ಊರವರೆಲ್ಲ ಹಿಂದೆ ಅದೇ ಕೆರೆಯಲ್ಲಿ ನೀರನ್ನ ತರ್ತಿದ್ರು ಉಪಯೋಗ್ಸೋಕ್ಕೆಲ್ಲ, ಕುಡಿಯೋದು ಕೂಡ ಅದೇ ನೀರನ್ನ ಕುಡಿತಿದ್ರು. ಈಗ ತುಂಬ ಮಳೆ ಎಲ್ಲ ಕಮ್ಮಿಯಾಗಿ ನೀರೆಲ್ಲ ಇರೋದಿಲ್ಲ. ಹಾಗಾಗಿ ನಾವು ಬಾವಿಲೇ ನೀರನ್ನ ಆನ್ ಮಾಡಿ ಬಿಟ್ಟಿರ್ತಾರೆ ಒಂದು ವಾರದಿಂದ. ಅದರಲ್ಲೇ ಸ್ವಲ್ಪ ನೀರು ತುಂಬಿರುತ್ತೆ, ಅದನ್ನೇ ದೇವಿ ಕಳಸ ತರೋಕ್ಕೆ ಯೂಸ್ ಮಾಡ್ತಾರೆ. ಈಗ ಯಾರೂ ನೀರನ್ನ ಕುಡಿಯೋದಿಲ್ಲ, ಎಲ್ಲರೂ ಫಿಲ್ಟ್ರ್ ನೀರನ್ನೇ ಕುಡಿಯೋದ್ರಿಂದ. ಆದರೂ ದೇವಿ ಕೆರೆ ಅಂತಲೇ ಕರೀತಾರೆ, ದೇವಿ ಕೆರೆನೇ ಯೂಸ್ ಮಾಡ್ತಾರೆ. ಇಲ್ಲಿ ದೇವಿ ಉತ್ಸವ ಅಂದರೆ ಕಳಸ ತರುವಾಗ ಅಥವಾ ಬಿಡುವಾಗ ಕೂಡ ಅದೇ ಕೆರೆಯಲ್ಲೇ ಮಾಡೋದು. ಆ ಕೆರೆ ಕೂಡ ನಾನು ತೋರಿಸ್ತೀನಿ ಆಮೇಲೆ. ಈಗ ದೇವಿನ ಯಾವ ರೀತಿ ಕರ್ಕೊಂಡು ಹೋಗ್ತಾರೆ, ಯಾವ ರೀತಿ ರೆಡಿ ಮಾಡ್ತಾರೆ ಕೂರಿಸಿ ಅಂತ ಕೂಡ ನಿಮಗೆ ವೀಡಿಯೋನ ತೋರಿಸ್ತೀನಿ. ತುಂಬ ಫುಲ್ ವೀಡಿಯೋ ಕ್ಲಿಯರಾಗಿ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಅದರಲ್ಲೇ ನಿಮಗೆ ಫುಲ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈ ಪುಟ್ಟ ಹುಡುಗಿ ಇದ್ದಾಳೆ ನೋಡಿ, ದೇವರು ಕೂಡ ಬರುತ್ತೆ ಅಂತಾರೆ, ಅದು ನಿಜ ಕೂಡ. ಅದೇನು ಕಳಸ ಅಳ್ಳಾಡುತ್ತಲ್ಲ, ಆಗ ದೇವ್ರು ಕೂಡ ಬಂದಿರುತ್ತೆ ಮೈ ಮೇಲೆ. ಇವರು ಆರತಿ ಮಾಡ್ತಿರೋರು ನಮ್ಮ ಮನೆಯವರೇ, ನನ್ನ ನಾದಿನಿ ಮತ್ತು ಇವರು ನನ್ನ ಅಮ್ಮನ ಅಂದರೆ ಅತ್ತೆಯ ತಂಗಿಯರು 3 ಜನ.
ಆರತಿ ಕೂಡ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಪಟಾಕಿ ಕೂಡ ಹಚ್ತಿದ್ದಾರೆ, ಅಂದರೆ ಸಿಡಿಯೋದಲ್ಲ, ಹಾಗೆ ಹೂ ಕುಂಡ ಅಂತಾರಲ್ಲ ಅದನ್ನು ಹಚ್ಚಿ ಕರ್ಕೊಂಡು ಹೋಗ್ತಾರೆ. ಇದೇ ದೇವಿ ದೇವಸ್ಥಾನ. ಇಲ್ಲಿ ಕೂಡ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ವರ್ಷ ವರ್ಷ ಕೂಡ, ಈ ವರ್ಷ ಕೂಡ ಮಾಡಿದ್ದಾರೆ. ಇಲ್ಲಿ ದೇವಿ ದೇವಸ್ಥಾನ ನೋಡ್ಕೋಬೋದು. ಫುಲ್ ಒಳಗಡೆ ನಾನು ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಹೊರಗಡೆಯಿಂದನೇ ವೀಡಿಯೋನ ಮಾಡಿದ್ದೀನಿ. ಊರು ತುಂಬ ಎಲ್ಲ ಫುಲ್ ಇದೇ ಥರ ಲೈಟಿಂಗ್ಸ್ನ ಬಿಟ್ಟಿರ್ತಾರೆ. ಎಲ್ಲ ಕಡೆಯೂ ಕೂಡ ಇದೇ ಥರ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ನಮ್ಮೂರಲ್ಲೂ ಕೂಡ ಇದೇ ಥರ ಲೈಟಿಂಗ್ಸ್ ಎಲ್ಲ ಬಿಟ್ಟು ಪೂಜೆ ಮಾಡುವಾಗ ರೆಡಿ ಮಾಡಿರ್ತಾರೆ ಅಷ್ಟರಲ್ಲಿ, habba ಸ್ಟಾರ್ಟ್ ಆಗೋ ಅಷ್ಟರಲ್ಲಿ. ಇಲ್ಲಿ ನಮ್ಮ ಮನೆ ನೋಡ್ಬೋದು, ಮನೆ ಸುತ್ತಲೂ ಕೂಡ ಲೈಟಿಂಗ್ಸ್ನ ಬಿಟ್ಟಿರ್ತಾರೆ. ಊರ ಮಧ್ಯ ಇರೋದ್ರಿಂದ ಸುತ್ತಲೂ ನಮ್ಮ ಮನೆ ಸುತ್ತಲೂ ಲೈಟಿಂಗ್ಸ್ ಬರುತ್ತೆ ಅಷ್ಟೇ. ಹಾಗೆ ಪಟಾಕಿ ಕೂಡ ಹೊಡಿತಿದ್ರು, ದೇವಿನ ಒಳಗಡೆ ರೆಡಿ ಮಾಡ್ತಿದ್ರು, ಅಲಂಕಾರ ಮಾಡ್ತಿದ್ರು. ಅಂದರೆ ಊರವರೇ ಪೂಜೆ ಮಾಡ್ತಾರಲ್ಲ ಅವರು ಅಲಂಕಾರ ಮಾಡ್ತಾರೆ. ಇಲ್ಲಿ ಅಲಂಕಾರ ಮಾಡುವಾಗ ಬಟ್ಟೆನ ಕಟ್ಟಿರ್ತಾರೆ, ಕಾಣಿಸೋದಿಲ್ಲ. ಹಾಗೆ ಪೂಜೆ ಮಾಡ್ಸೋಕೆ ಕೂಡ ಜನ ಎಲ್ಲ ಬಂದಿದ್ದರು. ದೇವಿ ಕಳ್ಸೋದ ಹಿಂದೆಯೇ ಜನ ಬರ್ತಾರೆ. ಅವರೇ ದೇವಸ್ಥಾನದ ಒಳಗಡೆ ಕೂರಿಸಿರ್ತಾರೆ. ದೇವಿ ರೆಡಿ ಮಾಡಾದಮೇಲೆ ಪೂಜೆನ ಮಾಡ್ತಾರೆ. ಬಂದವರಿಗೆಲ್ಲ ಪ್ರಸಾದ ಕೂಡ ಹಂಚ್ತಾರೆ. ಹಾಗೆ ನಮ್ಮ ಮನೇಲಿ ಕೂಡ ನಿಂಬೆಹಣ್ಣು ಆರತಿ ಮತ್ತು ಹಾರನ ರೆಡಿ ಮಾಡಿಕೊಂಡು ಮನೆಯಲ್ಲೇ. ಇವರು ನನ್ನ ನಾದಿನಿ, ಅಂದರೆ ನಮ್ಮ ಹಸ್ಬೆಂಡ್ ಚಿಕ್ಕಮ್ಮನ ಮಗಳು. ಅವರು ಮನೆಯಲ್ಲೇ ಹಾರನ ರೆಡಿ ಮಾಡ್ತಿದ್ರು. ಹಾಗೆ ದೇವಿ ಪೂಜೆಗೆ ಈಗ ಹೊರಡ್ತಾರೆ. ಆಗ ಐನಾರು ಕೈಲಿ ಕೊಟ್ಟರೆ ಅವರೇ ಹಾಕ್ತಾರೆ. ರೆಡಿ ಮಾಡ್ಕೊಂಡೋಗಿ ನಾವು ಯಾವ ಥರನಾದರೂ ಕೊಡ್ಬೋದು, ಅವರೇ ಡೆಕೋರೇಷನ್ ಮಾಡ್ತಾರೆ. ಈ ರೀತಿ ರೆಡಿ ಮಾಡಿಕೊಂಡು ತಗೊಂಡೋಗಿದ್ರು ನಮ್ಮ ಮನೇಲಿ ಕೂಡ. ಇಲ್ಲಿ ದೇವಿ ಕೂಡ ರೆಡಿ ಆಗಿದೆ, ರೆಡಿ ಮಾಡಿದ್ದಾರೆ. ಇಲ್ಲಿ ಹಾರ ಕೂಡ ನಾವು ರೆಡಿ ಮಾಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದಾರೆ. ಇವರು ನಮ್ಮ ಚಿಕ್ಕತ್ತೆ, ಅವರು ಪೂಜೆನ ಮಾಡ್ತಾಯಿದ್ದಾರೆ. ಹಾಗೆ ಊಟ ಕೂಡ ಇತ್ತು. ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಊಟ ಕೂಡ ಮುಗಿಸ್ಕೊಂಬಂದು ಆವತ್ತಿನ ಬೆಳಗ್ಗೆ, ಅಂದರೆ ಭಾನುವಾರ, ಶನಿವಾರ ಏನೂ ಇರಲಿಲ್ಲ, ಭಾನುವಾರ 10 ಗಂಟೆ ಅಷ್ಟರಲ್ಲಿ ಕತೆ ಕೂಡ ಮುಗಿಸಿರ್ತಾರೆ ದೇವಿ ಕತೆನ. ಭಾನುವಾರ ಅದೇನು ಪೂಜೆ ಮಾಡ್ತಾರಲ್ಲ, ಮಾಡಾದಮೇಲೆ ಕತೆ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಕತೆ ಓದಾದಮೇಲೆ ಇದೇನು ಕುರಿ ಅದೆಲ್ಲ ಸಾಕಿರ್ತಾರೆ ದೇವಿಗೆ ಒಪ್ಸೋಕ್ಕೆ ಅಂತ ಹರಕೆ ಮಾಡ್ಕೊಂಡಿರ್ತಾರೆ ಒಬ್ಬೊಬ್ಬರು, ಅದನ್ನೆಲ್ಲ ತಂದಿರ್ತಾರೆ. 10 ಗಂಟೆ ಕತೆ ಓದಿ ಮುಗಿದ್ಮೇಲೆ ಭಾನುವಾರ ಬೆಳಗ್ಗೆ 10 ಗಂಟೆ ಮೇಲೆ ಅವರೇನು ಕುರಿ ಕೋಳಿ ಅದೆಲ್ಲ ಹರಕೆ ಮಾಡ್ಕೊಂಡಿರ್ತಾರೋ ಅದನ್ನೆಲ್ಲ ಒಪ್ಸೋಕ್ಕೆ ತಂದಿರ್ತಾರೆ. ಅದನ್ನೆಲ್ಲ ಒಪ್ಪಿಸ್ಕೊಂಡು ಆನಂತರ ಎಡೆ ಕೂಡ ಕೊಡಬೇಕು. ಸಂಜೆ ಹಂಗೆ ಅಡುಗೆ ಎಲ್ಲ ಆದಮೇಲೆ ಎಡೆ ಕೂಡ ಕೊಡ್ತಾರೆ. ಇವರು ನನ್ನ ಮೈದುನ ಇಬ್ಬರು.
ನೋಡಿ, ಇದು ದೇವಿ ಗುಡಿ ಹೋಗ್ತಿದೆ. ಇದು ಹಳ್ಳಿ ಮರದ ಕೆಳಗಡೆ ಇರುತ್ತೆ. ಅಲ್ಲೇ ವಿಸರ್ಜನೆ ಮಾಡೋದು. ಅಲ್ಲಿ ಕರ್ಕೊಂಡು ದೇವಿನ ಅಲ್ಲಿಂದ ಫುಲ್ ಒಂದು ಊರು ರೌಂಡ್ ಬರುತ್ತೆ. ಹಿಂಗೆ ಸೀದಾ ಬರೋದಿಲ್ಲ, ಫುಲ್ ಒಂದು ರೌಂಡ್ ಬಂದು ಊರೊಳಗೆಲ್ಲ ಹೋಗುತ್ತೆ. ಎಲ್ಲ ಮನೆ ಹತ್ರನೂ ಹೋಗಿ ಆ ನಂತರ
<laughs>
ಚಿಕ್ಕದು ಅಂದ್ಕೋಬೇಡಿ, ಒಂದು 8 ವರ್ಷ ಆಗಿರುತ್ತಲ್ಲ, 7-8 ವರ್ಷ ಅಂತ ಹುಡುಗಿಯವ್ರ ಮೇಲೆ ಒರೆಸ್ತಾರೆ. ಅವ್ರನ್ನ ರೆಡಿ ಮಾಡಿಕೊಂಡು ಅವರಿಗೆ ಕಳಸ ಒರೆಸಿ ಈಗ ಮೆರವಣಿಗೆ ಹೋಗೋಕ್ಕೆ ರೆಡಿ ಆಗ್ತಾರೆ. ಬಾಯ್ಸ್ ಎಲ್ಲ ರೆಡಿಯಾಗಿದ್ದರು. ಅವರಂತೂ ಏನು ಡ್ರಮ್ ಸೆಟ್ ಕೂಡ ತರಿಸಿದ್ರು. ಅದ್ರ ತಾಳಕ್ಕೆ ಕುಣಿಯೋಕ್ಕೆ ರೆಡಿಯಾಗಿ ನಿಂತಿದ್ರು. ಯಾವಾಗ ಕುಣಿತಾರೆ ಈಗಿನ.
ಇಲ್ಲಿ ದೇವಿ ಕಳಸ ಕೂಡ ಬಂದಿದೆ, ಲಾಸ್ಟ್ ಟೈಮ್ ಬಂದೋಗಿತ್ತು. ಇಲ್ಲಿ ಐನವರು ಪೂಜೆ ಮಾಡ್ತಾರಲ್ಲ, ಅವರು ಅದೇನೋ ಮಾಡ್ತಿದ್ದಾರೆ, ಅದ್ರ ಹೆಸರು ನನಗೆ ಗೊತ್ತಿಲ್ಲ. ಅದನ್ನ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಎಲ್ರಿಗೂ ಗೊತ್ತಾಗಲಿ ಅಂತ. ಈಗ ವಿಸರ್ಜನೆ ಮಾಡೋ ಟೈಮ್ ಬಂತು. ದೇವಿ ಕಳಸನ ಕೆರೆ ಒಳಗೆ ಕರ್ಕೊಂಡೋಗಿ ಕಳಸನ ಇಸ್ಕೊಳ್ತಾರೆ ದೇವಿಗೆ ಕೆರೆ ಒಳಗೆ ಬಿಡೋದಕ್ಕೆ. ಹಾಗೆ ಆ ಹುಡುಗಿನ ಕರ್ಕೊಬರ್ತಾರೆ. ಆ ಹುಡುಗಿಗೆ ಪ್ರಜ್ಞೆ ಇರೋದಿಲ್ಲ. ಅವ್ರನ್ನ ಕರ್ಕೊಬಂದು ದೇವಿ ಮನೆ ಒಳಗೆ, ಅಂದರೆ ದೇವಸ್ಥಾನದಲ್ಲಿ ಮಲಗಿಸಿ ಅವರಿಗೆ ಪ್ರಜ್ಞೆ ಬರೋವರೆಗೂ ಅಲ್ಲೇ ಇರಬೇಕು. ಆನಂತರ ಇಲ್ಲಿ ನಮ್ಮ ಮನೆ ಟೆರೆಸ್ ಮೇಲೆ ಬಾಲ್ಕನಿಲಿ ಎಲ್ಲ ತುಂಬ ಜನ ಇದ್ದರು. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರಲ್ಲ, ಅವರೆಲ್ಲ ಅಲ್ಲಿದ್ದರು. ಅಲ್ಲಿಂದ ನಮ್ಮ ಮನೆಯಿಂದನೇ ಡೈರೆಕ್ಟಾಗಿ ಎಲ್ಲನೂ ನೋಡ್ಬೋದು. ಕೆಳಗಡೆ ನೀಟಾಗಿ ಕಾಣುತ್ತೆ. ಇದೇ ಹುಡುಗಿ, ಅವ್ರು ಕರ್ಕೊಂಡು ಹೋಗ್ತಿದ್ದಾರಲ್ಲ ಅದೇ ಹುಡುಗಿ. ಇವತ್ತಿನ ಬ್ಲಾಗ್ ಇಷ್ಟೇ. ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಮ್ಮೂರ ಹಬ್ಬ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.